ಹೆದ್ದಾರಿಯಲ್ಲಿ ಟೋಲ್ ಕಟ್ಟುವುದೇ ಎಲ್ರಿಗೂ ಒಂದು ದೊಡ್ಡ ಚಿಂತೆಯಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಹೊಸ ಯೋಜನೆ ಜಾರಿಗೆ ತರಲು ಚಿಂತನೆ ನಡೆಸಿದೆ. ಹೆದ್ದಾರಿ ಟೋಲ್ಗಳಲ್ಲಿ ಲೈಫ್ ಟೈಮ್ ಪಾಸ್ ನೀಡುವ ಯೋಜನೆಗೆ ಕೇಂದ್ರ ಸರ್ಕಾರ ಸಜ್ಜಾಗಿದ್ದು, 30 ಸಾವಿರಕ್ಕೆ 15 ವರ್ಷ ಪಾಸ್ ನೀಡಲು ಚಿಂತನೆ ಮಾಡಿದೆ. 3,000 ರೂಪಾಯಿ ಪಾವತಿ ಮಾಡಿದರೆ ವಾರ್ಷಿಕ ಟೋಲ್ ಪಾಸ್ಗಳು ದೊರೆಯಲಿವೆ ಎನ್ನಲಾಗ್ತಿದೆ. ಹೆದ್ದಾರಿ ಟೋಲ್ಗಳಲ್ಲಿ ಲೈಫ್ ಟೈಮ್ ಪಾಸ್ ನೀಡುವ ಯೋಜನೆಗೆ ಕೇಂದ್ರ ಸರ್ಕಾರ ಸಜ್ಜಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ವಾರ್ಷಿಕ ಅಥವಾ ಜೀವಿತಾವಧಿಯ ಟೋಲ್ ಪಾಸ್ಗಳನ್ನು ಪರಿಚಯಿಸಲು ಕೇಂದ್ರ ಸರ್ಕಾರ ಸಜ್ಜಾಗಿದ್ದು, ಈ ಪಾಸ್ಗಳ ಮೂಲಕ 3,000 ರೂಪಾಯಿ ಪಾವತಿ ಮಾಡಿದರೆ ವಾರ್ಷಿಕ ಟೋಲ್ ಪಾಸ್ಗಳು ದೊರೆಯಲಿವೆ. 30,000 ರೂಪಾಯಿ ಮುಂಗಡ ಪಾವತಿಯೊಂದಿಗೆ 15 ವರ್ಷಗಳವರೆಗೆ ಲೈಫ್ ಟೈಮ್ ಪಾಸ್ ಖರೀದಿಸುವ ಆಯ್ಕೆಯೂ ಕೂಡ ಇರಲಿದೆ. ಈ ರೀತಿಯ ಟೋಲ್ ಪಾಸ್ಗಳಿಂದ ಲಕ್ಷಾಂತರ ವಾಹನ ಚಾಲಕರು ಪ್ರಯೋಜನ ಪಡೆದುಕೊಳ್ಳಲಿದ್ದಾರೆ. ವರದಿಗಳ ಪ್ರಕಾರ ಈ ಪ್ರಸ್ತಾಪವು ರಸ್ತೆ ಸಾರಿಗೆ ಸಚಿವಾಲಯದೊಂದಿಗೆ ಅಂತಿಮ ಹಂತದಲ್ಲಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಸಚಿವಾಲಯವು ಪ್ರತಿ ಕಿಲೋಮೀಟರ್ಗೆ ಟೋಲ್ ದರವನ್ನು ಕಡಿಮೆ ಮಾಡುವ ಬಗ್ಗೆಯೂ ಮಾತುಕತೆ ನಡೆದಿದೆ ಎನ್ನಲಾಗ್ತಿದೆ. ಇದು One Minute Politics.